ಈ ಜಗತ್ತಿನ ಚರಾಚರ ವಸ್ತುವಿನ ಸೃಷ್ಟಿಗೆ ಹೇಗೆ ಪಂಚಮಹಾಭೂತಗಳು ಕಾರಣವೋ ಹಾಗೆ ವಾಸ್ತುಶಾಸ್ತ್ರಕ್ಕೂ ಪಂಚಮಹಾಭೂತಗಳೇ ಕಾರಣ. ಈ ಶಾಸ್ತ್ರವು ಜ್ಯೋತಿಷ್ಯದ ಒಂದು ಭಾಗವಾಗಿದೆ. ಜ್ಯೋತಿಷ್ಯದಲ್ಲಿ ಪಂಚಾಂಗವೆಂದರೆ ರಾಶಿ, ನಕ್ಷತ್ರ, ವಾರ, ತಿಥಿ, ಯೋಗ ಮತ್ತು ಕರಣ. ಅದೇ ರೀತಿ ವಾಸ್ತುಶಾಸ್ತ್ರದಲ್ಲಿ ಭೂಮಿ, ಅಗ್ನಿ, ವಾಯು, ಜಲ, ಆಕಾಶ ಆಗಿರುತ್ತದೆ. ಇದನ್ನೇ ನಾವು ಪಂಚಮಹಾಭೂತಗಳೆಂದು ಕರೆಯುತ್ತೇವೆ. ಇದನ್ನು ಆಧಾರವಾಗಿ ಇಟ್ಟುಕೊಂಡು ನಮ್ಮ ವಾಸ್ತುಶಾಸ್ತ್ರವನ್ನು ಪೂರ್ವಿಕರು ರಚಿಸಿದ್ದಾರೆ. ಜ್ಯೋತಿಷ್ಯದಲ್ಲಿ ನವಗ್ರಹಗಳು ಹೇಗೆ ಮುಖ್ಯ ಪಾತ್ರ ವಹಿಸುತ್ತವೋ ಅದೇ ರೀತಿ ವಾಸ್ತುಶಾಸ್ತ್ರದಲ್ಲಿ ಅಷ್ಟದಿಕ್ಪಾಲಕರು ಇರುತ್ತಾರೆ. ಜ್ಯೋತಿಷ್ಯದಲ್ಲಿ ಸೂರ್ಯನೇ ಅಧಿಪತಿ. ಸೂರ್ಯನಿಲ್ಲದೆ ನವಗ್ರಹಗಳಿಲ್ಲ. ಹಾಗೆ ಭೂಮಿ ಇಲ್ಲದೆ ವಾಸ್ತುವೇ ಇಲ್ಲ. ಪಂಚಮಹಾಭೂತಗಳಿಗೆ ಭೂಮಿಯೇ ವಾಸಸ್ಥಾನವಾಗಿದೆ. ಪ್ರತಿಯೊಂದು ವಸ್ತುವಿನ ಸೃಷ್ಟಿಗೆ ಪಂಚಮಹಾಭೂತವೇ ಮೂಲ. ಅಂದರೆ ಚರಾಚರ ವಸ್ತುವು ತನ್ನದೇ ಆದ ರೂಪ, ಆಕಾರ, ತೂಕ, ಗುಣ, ಸ್ವಭಾವ, ದ್ರವ್ಯರಾಶಿ, ಗುರುತ್ವಾಕರ್ಷಣೆ ಹೊಂದಿರುತ್ತದೆ. ಇದು ಸೃಷ್ಟಿಯ ನಿಯಮ. ಈ ನಿಯಮ ಎಂದೂ ವ್ಯತ್ಯಾಸ ಇರುವುದಿಲ್ಲ. ಪ್ರತಿ ವಸ್ತುವಿಗೂ ಪ್ರಾಣಿಗೂ ಆ ಸೃಷ್ಟಿಕರ್ತ ನಿಯಮವನ್ನು ರೂಪಿಸಿದ್ದಾನೆ. ಆ ವಸ್ತು ಸೃಷ್ಟಿ ನಿಯಮದಂತಿದ್ದರೆ ಅಥವಾ ಶಾಸ್ತ್ರಬದ್ಧ ನಿಯಮದಂತಿದ್ದರೆ ವಾಸ್ತು ತುಂಬ ಚೆನ್ನಾಗಿರುತ್ತದೆ. ಒಂದು ವಸ್ತುವಿನ ಲಕ್ಷಣವನ್ನು ಸೂಚಿಸುವ ಕಾರಣಕ್ಕೆ ವಾಸ್ತುಶಾಸ್ತ್ರ ಎಂದು ಕರೆಯುತ್ತಾರೆ. ವಾಸ್ ಎಂದರೆ ಸಂಸ್ಕೃತದಲ್ಲಿ ವಾಸ, ಅಸ್ತು ಎಂದರೆ ಕೊಡುವುದು ಅಥವಾ ನೀಡುವುದು, ವಾಸ್ತು ಎಂದರೆ ವಾಸಕ್ಕೆ ನೀಡುವುದು ಎಂದರ್ಥ. ರಾಮಾಯಣದಲ್ಲಿ ದಶರಥ ಮಹಾರಾಜನ ಅಯೋಧ್ಯ ನಗರದಲ್ಲಿ ಅರಮನೆ, ನಗರ, ರಸ್ತೆ, ಕೋಟೆ, ದೇವಾಲಯಗಳ ನಿರ್ಮಾಣದಲ್ಲಿ ವಾಸ್ತುಶಾಸ್ತ್ರ ಅಳವಡಿಸಿರುವುದನ್ನು ಉಲ್ಲೇಖಿಸಿದ್ದಾರೆ. ಶ್ರೀರಾಮಚಂದ್ರನು ದೇವಶಿಲ್ಪಿ ವಿಶ್ವಕರ್ಮನ ಮಗನಾದ ನಳರನ್ನು ಪ್ರಾರ್ಥಿಸಿ ಅವರ ಸಲಹೆಯಂತೆ ಸೇತುವೆ ಕಟ್ಟಿ ಲಂಕಾನಗರ ಸ್ವಾಧೀನಪಡಿಸಿಕೊಂಡು ಸೀತೆಯನ್ನು ಕರೆದುಕೊಂಡು ಬಂದಿರುವುದು ರಾಮಾಯಣದಲ್ಲಿ ಪ್ರಸ್ತಾಪವಿದೆ. ಈ ರೀತಿಯ ಹಲವಾರು ವಾಸ್ತುವಿನಲ್ಲಿ ಪುರಾವೆ ಇದೆ. ಆದ್ದರಿಂದ ಕಟ್ಟಡವನ್ನು ಕಟ್ಟುವ ಮುಂಚೆ ಸ್ಥಳವನ್ನು ಪರೀಕ್ಷಿಸಬೇಕು. ಏನಾದರೂ ಲೋಪದೋಷಗಳು ಅಂದರೆ ನಾಗನ ನಡೆ, ಶಲ್ಯದೋಷ ಅಥವಾ ಇನ್ನು ಮುಂತಾದ ದೋಷಗಳಿದ್ದರೆ ಪರೀಕ್ಷಿಸಿ ಕಟ್ಟಡವನ್ನು ನಿರ್ಮಿಸಿಕೊಳ್ಳಿ. ಧನ್ಯವಾದಗಳು.